ಅವುಗಳಿರೋ ಜಾಗನ ನಾವು ಆಕ್ರಮಿಸ್ಕೊಂಡಾಗ ಅವುಗಳು ಎಲ್ಲಿಗೆ ಹೋಗಬೇಕು ಅಂತ ನಾವು ಒಂದು ಸೆಕೆಂಡು ಯೋಚನೆ ಮಾಡೋದಿಲ್ಲ. ಈಗ ನಮ್ಮ ಇಂಡಿ ಡಾಗ್ಸ್ಗಳನ್ನೇ ಪೂರ್ತಿಯಾಗಿ ಎರಾಡಿಕೇಟ್ ಮಾಡಬೇಕು ಅಂತ ಹೊರಟಿದ್ದಾರೆ. ಹಾಗಂತ ನಾಯಿಗಳಿಂದ ಯಾರ್ಯಾರಿಗೆ ನೋವಾಗಿದೆ, ತೊಂದರೆ ಆಗಿದೆ, ಬೇರೆ ಬೇರೆ ರೀತಿ ದುರಂತಗಳಾಗಿದೆ, ಅವ್ರ ಬಗ್ಗೆ ನನಗೆ ಕನ್ಸರ್ನ್ ಇಲ್ಲ ಅಂತಲ್ಲ. ಖಂಡಿತವಾಗ್ಲೂ ಅವ್ರ ನೋವೇನು ಅಂತ ನನಗೆ ಗೊತ್ತು. ಆದರೆ ಆ ಪ್ರಾಬ್ಲಮ್ಗಳನ್ನ ಟ್ಯಾಕಲ್ ಮಾಡಬೇಕಾಗಿರೋದು ಈ ರೀತಿ ಅಲ್ಲ. ನಾವು ಬರೀ ಲಾಪ್ ಸೈಡೆಡ್ ಆಗಿ ನೋಡೋಕ್ಕಾಗಲ್ಲ, ಏಕೆಂದ್ರೆ ನಮ್ಮ ಸೈಡೇನೆ ತುಂಬಾ ತಪ್ಪುಗಳಿದೆ. ನಿಮ್ಗೊಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ, ನಿಮ್ಗೆಲ್ರಿಗೂ ನೆನಪಿರ್ಬೋದು. ಈಗ ಒಂದು 3-4 ವರ್ಷದ ಹಿಂದೆ ಹೀಗೆ ಯಾರೋ ಕೆಟ್ಟ ಬುದ್ಧಿ ಇದ್ದವರು ನನ್ನ ಗಂಗಮ್ಮನ್ನ ಬೇರೆ ಕಡೆಗೆ ರೀಲೊಕೇಟ್ ಮಾಡಿಬಿಟ್ರು ಅವರ ಸ್ವಾರ್ಥಕ್ಕೋಸ್ಕರ. ಆದ್ರೆ ನಾನು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ನೀವೆಲ್ಲರೂ ನನಗೆ ಸ್ಪಂದಿಸಿ ನನ್ನ ಗಂಗಮ್ಮನ ಹುಡ್ಕೊಟ್ರಿ. And she's back with us now.